ದಿನಗಳು ಉರುಳುತ್ತಿದ್ದವು. ಇಬ್ಬರು ಒಬ್ಬರನ್ನು ಒಬ್ಬರು ಬಿಟ್ಟಿರಲಾರದಷ್ಟು ಸ್ನೇಹಿತರಾಗಿದ್ದರು. ಧ್ವನಿ ಎಕ್ಸಾಮ್ ಶುರುವಾಗಿತ್ತು. ದೃಶ್ ಅವಳ ಬೆನ್ನೆಲುಬಾಗಿ ಪ್ರತಿಯೊಂದು ವಿಷಯದಲ್ಲಿ ಸಹಾಯ ಮಾಡುತ್ತಿದ್ದ. ಕಬ್ಬಿಣದ ಕಡಲೆ ಎನಿಸಿಕೊಳ್ಳುತ್ತಿದ್ದ ವಿಷಯಗಳನ್ನು ಅತಿ ಸರಳವಾಗಿ ಹೇಳಿಕೊಡುತ್ತಿದ್ದ. ಅವಳಂತೂ ಅವನೇನಾದರೂ ಬಿಸಿನೆಸ್ ಮೀಟಿಂಗ್ ಎಂದು 2 ದಿನದ ಮಟ್ಟಿಗೆ ಹೊರಗೆ ಹೋದರೂ ಮಂಕಾಗಿ ಬಿಡುತ್ತಿದ್ದಳು. ಕ್ಷಮಿಕ ಆಕಾಶ್ ಎಲ್ಲರೂ ಅವಳನ್ನು ಆಡಿಕೊಳ್ಳುತ್ತಿದ್ದರು. ಆದರೆ ಅವಳು ಮಾತ್ರ ಪ್ರತಿ ಬಾರಿ ಮಾತು ಮರೆಸಿದೇ ಮರೆಸಿದ್ದು. ಪ್ರೀತಿಯನ್ನು ಅವಳು ಬಿಟ್ಟುಕೊಟ್ಟಿರಲಿಲ್ಲ. ಅವಳ ಗಂಡ ಸತ್ಯ ಬಿಟ್ಟುಕೊಟ್ಟಿರಲಿಲ್ಲ. ಅಂದು ಕೊನೆಯ ಪರೀಕ್ಷೆ ಮುಗಿಸಿ ಬೇಗನೆ ಹೊರಟಳು. ನಡುವೆ ಒಂದು ಸಿಗ್ನಲ್ ದಾಟಬೇಕಾಗಿತ್ತು. ಕಾರ್ ನಿಲ್ಲಿಸಿ ಕಾಯುತ್ತಿದ್ದಳು. ಪಾದಚಾರಿಗಳು ಅತ್ತಿಂದಿತ್ತ ಬರುತ್ತಿದ್ದರು. ಒಬ್ಬ ಬೈಕ್ ಸವಾರ ತರಾತುರಿಯಲ್ಲಿ ಮುನ್ನುಗ್ಗಿದಾಗ ಒಬ್ಬ ಮಧ್ಯವಯಸ್ಕ ಮಹಿಳೆಗೆ ಗುದ್ದಿ ನಿಲ್ಲಿಸದೆ ಹೊರಟು ಬಿಟ್ಟ. ಅದನ್ನು ನೋಡಿದ ಧ್ವನಿ ಕೂಡಲೇ ಕಾರಿಂದ ಇಳಿದು ಬಂದು ಅವರಿಗೆ ನೀರು ಕೊಟ್ಟು ಎಚ್ಚರಿಸಲು ನೋಡಿದಳು. ಪ್ರಜ್ಞೆ ಇರಲಿಲ್ಲ. ಅಲ್ಲಿಂದ ಜನರ ಸಹಾಯ ತೆಗೆದುಕೊಂಡು ತನ್ನ ಕಾರಲ್ಲಿ ಹಾಸ್ಪಿಟಲ್ಗೆ ಸೇರಿಸಿದಳು. ದಿನವೂ ಪರೀಕ್ಷೆ ಮುಗಿಸಿ ಅರ್ಧ ಗಂಟೆಗೆ ಮನೆಗೆ ತಲುಪಿ ಗಂಡನಿಗೆ ಫೋನ್ ಮಾಡಿ ಇಡೀ ದಿನದ ವರದಿ ಒಪ್ಪಿಸುತ್ತಿದ್ದ ಹುಡುಗಿ ಇಂದು ಆದ ಅವಘಡದಲ್ಲಿ ಅವನಿಗೆ ಫೋನ್ ಮಾಡಲು ಹೋಗಿರಲಿಲ್ಲ. ಹಾಸ್ಪಿಟಲ್ನಲ್ಲಿ ಪೇಷಂಟ್ ಡೀಟೇಲ್ಸ್ ಎಂದು ಕೇಳಿದಾಗ ಅವಳಿಗೆ ಏನೇನು ಗೊತ್ತಿರಲಿಲ್ಲ. ಹೀಗೆ ಅಪಘಾತದ ವಿಷಯ ಹೇಳಿದಾಗ ಅವರ ವಸ್ತುಗಳ ಜೊತೆ ಒಮ್ಮೆ ಚೆಕ್ ಮಾಡಿ ನೋಡಿ ಎಂದು ಸಲಹೆ ಕೊಟ್ಟರು. ಅವರನ್ನು ಗಾಡಿ ಒಳಗೆ ಕೂರಿಸಲು ಸಹಾಯ ಮಾಡಿದವರು ಅವರು ಹಿಡಿದಿದ್ದ ಬ್ಯಾಗ್ ಸಹ ಜೊತೆಯಲ್ಲಿ ಇಟ್ಟಿದ್ದು ನೆನಪಾಯಿತು. ಸರಿ ಎಂದು ಹೋಗಿ ಚೆಕ್ ಮಾಡಿದಾಗ ಸಾಕ್ಷಿ ಎಂದು ಅವಳ ಅಪಾರ್ಟ್ಮೆಂಟ್ ಎಂಟ್ರಿ ಗುರುತಿನ ಕಾರ್ಡಿತ್ತು. ಆದರೆ ಫೋನ್ ಸುಳಿವು ಇರದೆ ಅವರ ಕಡೆಯವರ ಕಾಂಟ್ಯಾಕ್ಟ್ ಮಾಡಲಾಗಲಿಲ್ಲ. ಸರಿ ಎಂದು ಅವರಿಗೆ ಪ್ರಜ್ಞೆ ಬರುವವರೆಗೂ ಕಾಯುವ ಎಂದುಕೊಂಡಳು. ಕೆಲವು ಹೊತ್ತಿನ ನಂತರ ಆಕೆಗೆ ಪ್ರಜ್ಞೆ ಬಂದಿತು. ಅಲ್ಲಿ ಇದ್ದಿದ್ದು ಮತ್ಯಾರು ಅಲ್ಲದೆ ಚಾರಿತಾಳ ಕೇರ್ ಟೇಕರ್ ಸಾಕ್ಷಿ. ದಿನಸಿ ಸಾಮಗ್ರಿಗಳನ್ನು ತರಲು ಹೋಗಿದ್ದಾಗ ಹೀಗೆ ಒಂದು ದಿನ ಅವಘಡ ಸಂಭವಿಸಿತ್ತು. ಹೀಗೆ ಸ್ವಲ್ಪ ಕುಶಲೋಪರಿ ನಡೆದು ಆಕೆ ತಾನೇ ಹೊರಡುವುದಾಗಿ ಹೇಳಿದಾಗ ಧ್ವನಿ ಅವರ ವಯಸ್ಸಿನ ದೃಷ್ಟಿಯಿಂದ ತಾನೇ ಸಹಾಯ ಮಾಡುವೆ ಎನ್ನುತ್ತಾ ಕರೆದುಕೊಂಡು ಬಂದು ಕಾರಲ್ಲಿ ಕೂರಿಸಿದಳು. ಅವರು ಅಡ್ರೆಸ್ ಹೇಳಿದಂತೆ ಅವಳು ಡ್ರೈವ್ ಮಾಡಿ ಅಪಾರ್ಟ್ಮೆಂಟ್ ಬಳಿ ಗಾಡಿ ನಿಲ್ಲಿಸಿದಳು. ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಲಿಫ್ಟ್ ಏರಿ 12ನೇ ಫ್ಲೋರ್ ತಲುಪಿದಳು. ಧ್ವನಿ ಅವರಿಗೆ ನಿಮ್ಮ ಮಕ್ಕಳ ಜೊತೆ ಇದ್ದೀರಾ ಎಂದು ಕೇಳಿದಾಗ ಒಂದು ರೀತಿ ಮಗಳೇ ಆ ಹುಡುಗಿ, ನಾನೊಬ್ಬ ಆಯಕಣಮ್ಮ, ಆ ಹುಡುಗಿ ಮತ್ತು 2 ಪುಟ್ಟ ಮಕ್ಕಳಿದ್ದಾರೆ, ಅವರ ಆರೈಕೆ ಮಾಡುತ್ತೇನೆ. ನನ್ನನ್ನು ಕೆಲಸದವರ ರೀತಿ ಆಕೆ ನೋಡಿಲ್ಲ, ಆಯಿ ಎಂದು ಕರೆಯುತ್ತಾಳೆ, ಸ್ವಂತ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದಳು. ಹೌದಾ ಎನ್ನುತ್ತಾ ಅವರನ್ನು ಬಾಗಿಲಿನ ಬಳಿ ನಿಲ್ಲಿಸಿ ಹೊರಡುವುದಾಗಿ ಕೇಳಿದಳು. ಅವರು ಮಾತ್ರ ಇಷ್ಟೆಲ್ಲ ಸಹಾಯ ಮಾಡಿ ಹಾಗೆ ಹೋದರೆ ಹೇಗೆ ಎಂದು ಕಾಫಿಗೆ ಕರೆದರು. ಮೊದಲು ನಿರಾಕರಿಸಿದಳು. ಅನಂತರ ಸರಿ ಎಂದು ಹೇಳಿದಾಗ ಬಾಗಿಲು ತೆಗೆದುಕೊಂಡಿತು. ನೋಡಿದರೆ ಎದುರು ಚಾರಿತಾ. ಅಲ್ಲಿ ಚಾರಿತಾ ಧ್ವನಿಯನ್ನು ನೋಡಿ ಆಶ್ಚರ್ಯಗೊಂಡರೆ ಧ್ವನಿ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಅಂದರೆ ಇಷ್ಟು ಹೊತ್ತು ಈ ಮಹಿಳೆ ಹೇಳಿದ್ದು ಚಾರಿತಾ ಬಗ್ಗೆ ಅಂದುಕೊಳ್ಳುವಾಗ ಸಾಕ್ಷಿ ನಡೆದ ವಿಷಯವನ್ನು ಚಾರಿತಾಗೆ ಹೇಳಿ ಆಗಿತ್ತು. ಚಾರಿತಾ ಅವಳಿಗೆ ಮುಖ ತೋರಿಸಲು ಆಗದಿದ್ದರೂ ಒಳಗೆ ಬನ್ನಿ ಎಂದು ಕರೆದಳು. ಧ್ವನಿ ಮನಸ್ಸಲ್ಲಿ ಪ್ರಶ್ನೆಗಳ ಒಯ್ದಾಟ. ಅಂದು ತಣ್ಣಗಾಗಿದ್ದ ಅನುಮಾನ ಇಂದು ಯಾರು ಚಾರಿತಾಳ ಗಂಡ ಎಂದು ತಿಳಿಯುವ ಸಂಶಯ ಮೂಡಿತು. ಒಳಗೆ ಬಂದು ಸೋಫಾ ಮೇಲೆ ಕುಳಿತಾಗ ಚಾರಿತಾಗೆ ಬೆವರು ಇಳಿಯುತ್ತಿತ್ತು. ಪಶ್ಚಾತ್ತಾಪದಲ್ಲಿ ಬೇಯುತ್ತಿದ್ದಳು. ಹೇಗಿದ್ದೀಯ ಧ್ವನಿ ಎನ್ನುತ್ತಾ ಧೈರ್ಯ ಮಾಡಿ ಕೇಳಿಬಿಟ್ಟಳು. ಗುಡ್ ಎನ್ನುತ್ತಾ ತಲೆ ಅಲ್ಲಾಡಿಸಿದಳು ಧ್ವನಿ. ಕಾಫಿ ಹಿಡಿದು ಬಂದ ಸಾಕ್ಷಿ ನೋಡಿ ಚಾರಿತಾ, ಹಾಯಿ ಇದೆಲ್ಲ ಬಿಟ್ಟು ರೆಸ್ಟ್ ಮಾಡಿ ಎಂದು ಬಲವಂತ ಮಾಡಿ ಅವರನ್ನು ಕಳುಹಿಸಿದಳು. ಇಬ್ಬರಲ್ಲೂ ನೀರವ ಮೌನ ತಾಂಡವವಾಡುತ್ತಿತ್ತು. ಚಾರಿತಾಳಂತೂ ನೆಲದಿಂದ ದೃಷ್ಟಿ ಕದಲಿಸಲಿಲ್ಲ. ಧ್ವನಿ ಅವಳನ್ನು ಕುರಿತು ಏನನ್ನು ಕೇಳಲಿ ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಚಾರಿತಾ ಮಗಳು ರೂಮಿನಲ್ಲಿ ಎದ್ದು ಅಳತೊಡಗಿದಳು. ಆ ಮಗು ಎದ್ದ ಸದ್ದಿಗೆ ಮತ್ತೊಂದು ಮಗು ಸಹ ಚೀರುತ್ತಾ ಎದ್ದು ಬಿಟ್ಟಿತು. ಮಗುವಿನ ವಿಷಯ ಧ್ವನಿಗೆ ತಿಳಿಯಬಾರದು ಎಂದು ಅಂದುಕೊಂಡಿದ್ದಳು. ಆದರೆ ಅನಿರೀಕ್ಷಿತ ವಿಷಯವನ್ನು ಸಂದರ್ಭ ಮನನ ಮಾಡಿಸಿಕೊಟ್ಟಿತು. ಆಯಿ ಚೆನ್ನಾಗಿ ನಿದ್ದೆ ಹೋದುದರಿಂದ ಇಬ್ಬರನ್ನು ಸಂಭಾಳಿಸಲು ಆಗಲಿಲ್ಲ ಅವಳಿಗೆ. ಧ್ವನಿ ಮನಸ್ಸು ತಡೆಯದೆ ಆ ಕೋಣೆಗೆ ಹೋಗಿ ಬಚ್ಚಲು ಮನೆಯಲ್ಲಿ ಎಂದು ಕೇಳಿ ಕೈಕಾಲು ತೊಳೆದುಕೊಂಡು ಬಂದು ಮತ್ತೊಂದು ಮಗುವನ್ನು ತನ್ನ ತೊಡೆಯ ಮೇಲೆ ಹಾಕಿಕೊಂಡು ತನ್ನ ರೀತಿಯಲ್ಲಿ ಸಮಾಧಾನ ಮಾಡಿದಳು. 8 ತಿಂಗಳ ಮಕ್ಕಳು. ಒಂದು ಮಗುವಿಗೆ ಹಾಲುಣಿಸಿ ಅದನ್ನು ತೊಟ್ಟಿಲಲ್ಲಿ ಹಾಕಿ ಬಂದಳು ಚಾರಿತಾ. ಧ್ವನಿ ತನ್ನ ಕೈಲಿದ್ದ ಮಗುವನ್ನು ಸಂಭಾಳಿಸಿ ಅವಳ ಕೈಗೆ ಕೊಟ್ಟಾಗ ಇಂಚಿಂಚು ಚಾರಿತಾ ಬೆಂದು ಹೋಗಿದ್ದಳು. ಇಷ್ಟು ಒಳ್ಳೆಯ ಹುಡುಗಿಯ ಜೀವನದಲ್ಲಿ ಕಪ್ಪು ಚುಕ್ಕೆಯಾಗಿದ್ದರಲ್ಲಿ ತನ್ನದು ಪಾಲುದಾರಿಕೆ ಇತ್ತೆಂದು. ಮಕ್ಕಳನ್ನು ಸಮಾಧಾನ ಮಾಡಿದಾಗ ನಿದ್ದೆಯ ಮೋರೆ ಹೋಗಿದ್ದರು. ಕೊನೆಗೂ ಧ್ವನಿ ಮೌನ ಮುರಿದಳು. ಏನಾದರೂ ಹೇಳಬೇಕು ಅಂತ ಅಂದುಕೊಂಡಿದ್ದೀಯಾ ಚಾರಿತಾ? ಇದ್ದರೆ ಇದೊಂದು ಕೊನೆಯ ಅವಕಾಶ ಎಂದಾಗ ಅವಳನ್ನು ತಬ್ಬಿಕೊಂಡು ಹತ್ತು ಬಿಟ್ಟಳು. ಧ್ವನಿ ಅವಳ ದಿಢೀರ್ ನಡೆಗೆ ಅಚ್ಚರಿಗೊಂಡಳು. ಒಬ್ಬ ಹೆಣ್ಣಿನ ನೋವು ತಾನು ಅರಿತು ಅವಳ ತಲೆ ಸವರಿ ಸಮಾಧಾನ ಮಾಡಿದಳು. ನನಗೆ ಏನು ಹೇಳಬೇಕು ಗೊತ್ತಾಗುತ್ತಿಲ್ಲ ಧ್ವನಿ. ನಿನ್ನ ಜೀವನದಲ್ಲಿ ನಾನು ಬರಬಾರದಾಗಿತ್ತು. ಆದರೆ ವಿಧಿಯಾಟ ಏನು ಮಾಡುತ್ತೀಯಾ? ಈ ಮಕ್ಕಳನ್ನೇ ನೆಪದಲ್ಲಿ ನಿನ್ನ ಜೀವನಕ್ಕೆ ಬಂದು ನಿನ್ನ ಜೀವನ ಬಲಿಯಾಗುವಂತೆ ಮಾಡಿದೆ ಎಂದಾಗ ಧ್ವನಿಗೆ ಎಲ್ಲ ಅಯೋಮಯ ಎನಿಸಿತು. ನನ್ನ ಜೀವನ ಹಾಳಾಗೋಕೆ ನೀನು ಹೇಗೆ ಕಾರಣ? ನನಗೆ ನಿನ್ನ ಮಾತಿನ ಅರ್ಥ ತಿಳಿಯುತ್ತಿಲ್ಲ ಚಾರಿತಾ ಎಂದಳು. ನಮ್ಮಿಬ್ಬರ ಕೊನೆಯ ಭೇಟಿ ನೆನಪಿದೆಯಾ ಎಂದು ಕೇಳಿದಳು ಚಾರಿತಾ. ಆ ದಿನವನ್ನು ನಾನು ಹೇಗೆ ಮರೆಯಲಿ? ಅಂದು ನನ್ನ ಪಾಲಿಗೆ ಕರಾಳ ದಿನ. ಹಾಗೆಂದು ನೀನು ಕಾರಣ ಅಂತ ನಾನು ಹೇಳುತ್ತಿಲ್ಲ. ಅಂದು ಆದಿತ್ಯ ಎಲ್ಲರ ಪಾಲಿಗೆ ಇಲ್ಲವಾದ ದಿನ ಎಂದಾಗ ಧ್ವನಿ ಅಂದು ಅಲ್ಲಿ ನಡೆದ ಅಷ್ಟು ವಿಷಯವನ್ನು ಚಾರಿತಾ ಒಂದೊಂದಾಗಿ ಧ್ವನಿ ಮುಂದೆ ಬಿಚ್ಚಿಡಲು ತಯಾರಾಗಿದ್ದಳು. ಅವಳ ಅಂತರಂಗ ತನ್ನಂತೆ ಮತ್ತೊಂದು ಹೆಣ್ಣಿನ ಜೀವನದಲ್ಲಿ ಕಣ್ಣ ಮುಚ್ಚಾಲೆ ಆಡಲು ಸಿದ್ಧವಿರಲಿಲ್ಲ. ಇಂದಿನ ಘಟನೆ. ಅಂದು ಆದಿತ್ಯ ಕಂಪನಿ ಮತ್ತು ಕದಂಬ ಕಂಪನಿ ಯಾವುದೋ ಒಂದು ಸಕ್ಸಸ್ ಮೀಟ್ ಏರ್ಪಡಿಸಿದ್ದರು. ಎಲ್ಲ ಉಸ್ತುವಾರಿಗಳನ್ನು ನೋಡಿಕೊಳ್ಳುತ್ತಿದ್ದವಳು ಚಾರಿತಾ. ಏಕೆಂದರೆ ಅವಳು ಆದಿತ್ಯನ PA, ಕುಟುಂಬದ ಮುಖ್ಯಸ್ಥರು, ಜೊತೆಯಲ್ಲಿ ಬೇರೆ ಬೇರೆ ಕಂಪನಿ CEO ಮತ್ತು ಅವರ ಕುಟುಂಬದವರು ಉಪಸ್ಥಿತರಿದ್ದರು. ಧ್ವನಿಯನ್ನು ಆದಿತ್ಯ ಕರೆದುಕೊಂಡು ಬಂದಿದ್ದ. ಅವರ ಮದುವೆಯಾಗಿ 6 ತಿಂಗಳು ಕಳೆದಿತ್ತು. ಧ್ವನಿ ದಂತದ ಗೊಂಬೆಯಂತೆ ತಯಾರಾಗಿ ಬಂದಿದ್ದಳು. ಮನಸ್ಸಲ್ಲಿ ಅವಳ ಮೇಲಿದ್ದ ಪ್ರೀತಿಯನ್ನು ಎಷ್ಟು ಪ್ರಯತ್ನ ಪಟ್ಟರೂ ನಶಿಸಲಾಗಲಿಲ್ಲ ದೃಷ್ಗೆ. ಆ ದಿನ ಅವನ ಮನಸ್ಸು ಹಿಡಿತದಲ್ಲಿ ಇರಲಿಲ್ಲ. ಇದ್ದ ಎಲ್ಲ ನೋವುಗಳನ್ನು ಮರೆಯಲು ಪಾರ್ಟಿ ಮುಗಿಯುತ್ತಿದ್ದ ಹಾಗೆ ಎಲ್ಲೆ ಮೀರಿ ಕುಡಿದು ಬಿಟ್ಟಿದ್ದ. ಇತ್ತ ಫ್ರೆಂಡ್ಸ್ ಜೊತೆ ಸೇರಿ ಆದಿತ್ಯ ಕೂಡ ಅಂದು ಕುಡಿತದ ಮೋರೆ ಹೋಗಿದ್ದ. ಇದೆಲ್ಲದರ ನಡುವೆ ಚಾರಿತಾಗೆ ಇನ್ನಿಲ್ಲದ ಸುಸ್ತು ಮತ್ತು ತಲೆ ಸುಸ್ತು.
ಅವಳಿಗೆ ಪ್ರೆಗ್ನೆನ್ಸಿ ವಿಷಯ ಆಗಲೇ ಕನ್ಫರ್ಮ್ ಆಗಿತ್ತು. ಕಾಲ್ ಮಾಡಿ ಮೇಲಿದ್ದ ಒಂದು ಕೋಣೆಗೆ ಆದಿತ್ಯನನ್ನು ಕರೆಸಿಕೊಂಡು ಅವನು ಬರುತ್ತಿದ್ದ ಹಾಗೆ ಏನು ಎಂದು ಕೇಳಿದ. ಇದ್ದ ಕೋಪವೆಲ್ಲ ಅವನ ಕೆನ್ನೆಗೆ ಹೊಡೆಯುವುದರ ಮೂಲಕ ತೀರಿಸಿಕೊಂಡಳು ಚಾರಿತಾ. I am pregnant Aditya, ನಿನ್ನ ಮಗುವಿಗೆ ತಾಯಿಯಾಗುತ್ತಿದ್ದೇನೆ ಎನ್ನುತ್ತಾ ಮುಖ ಮುಚ್ಚಿಕೊಂಡು ಇವಳು ಕುಳಿತರೆ ಆದಿತ್ಯ ಗರ ಬಡಿದವನಂತೆ ನಿಂತು ಬಿಟ್ಟ. ಇದೆಂಥ ಕೆಲಸವಾಯಿತು, ಈಗೇನು ಮಾಡುವುದು ಎಂದು ತಲೆ ಮೇಲೆ ಕೈ ಹೊತ್ತು ಅವನು ಕುಳಿತು ಬಿಟ್ಟ. ಒಂದೇ ಸಮನೆ ಅಳುತ್ತಿದ್ದ ಚಾರಿತಾಳನ್ನು ಹೇಗೆ ಸಮಾಧಾನ ಮಾಡಬೇಕು ತಿಳಿಯಲಿಲ್ಲ. ಚಾರಿತಾ, ಮಗು ತೆಗೆಸಿಬಿಡು ಎಂದ. ಆದಿತ್ಯನಿಗೆ ಮತ್ತೊಮ್ಮೆ ಅವಳ ಕೈಯಿಂದಲೇ ಏಟು ಬಿದ್ದಿತು. ಇಷ್ಟು ದಿನ ನೀನು ಹೇಳಿದಾಗೆ ಕುಣಿದಿದ್ದಕ್ಕೆ ಒಳ್ಳೆಯ ಬಹುಮಾನವನ್ನೇ ಕೊಟ್ಟೆ. ಅದು ಯಾವ ಸ್ವಾರ್ಥದ ಹಿಂದೆ ಬಿದ್ದು ನೀನು ಧ್ವನಿಯನ್ನು ಮದುವೆಯಾದೆ ನನಗೆ ಗೊತ್ತಿಲ್ಲ. ಬೇಡ ಆದಿತ್ಯ, ಬೇಡ ಎಂದು ಅಂಗಲಾಚಿ ಕೇಳಿಕೊಂಡರು. ನೀನು ನನ್ನ ಉದ್ದೇಶ ನಿನಗೆ ಗೊತ್ತಿಲ್ಲ, ಸುಮ್ಮನಿರು, ಇದು ನನ್ನ ಪ್ರತೀಕಾರದ ವಿಷಯ ಎಂದು ಹೇಳದೆ ಕೇಳದೆ ಹೋಗಿ ಮದುವೆ ಮುಗಿಸಿಕೊಂಡು ಬಂದು ಬಿಟ್ಟೆ ಎನ್ನುತ್ತಾ ಕಿರುಚಿದಳು. ಧ್ವನಿ ವಿಷಯದ ಹೊರತಾಗಿ ಚಾರಿತಾಗೆ ಪ್ರೀತಿ ವಿಷಯದಲ್ಲಿ ಎಲ್ಲಷ್ಟು ಮೋಸ ಮಾಡಲಿಲ್ಲ ಆದಿತ್ಯ. ಅವಳನ್ನು ಮದುವೆಯಾದ ತರುವಾಯ ಚಾರಿತಾ ಜಗಳ ಆಡುತ್ತಿದ್ದರೂ ಮೊದಲಿನಂತೆ ಪ್ರೀತಿ ತೋರಿಸಿದ್ದ ಆದಿತ್ಯ. ಧ್ವನಿಯನ್ನು ಮದುವೆಯಾಗುವುದಕ್ಕೂ 6 ತಿಂಗಳಿನ ಹಳೆಯ ಪ್ರೀತಿ ಆದಿತ್ಯ ಮತ್ತು ಚಾರಿತಾಳದ್ದು. ಚಾರಿತಾ ಮತ್ತು ತನ್ನ ಪ್ರೀತಿ ಅಧಿಕೃತವಾಗಿ ಒಂದು ಬಂಧನವಾಗುವುದಕ್ಕೆ ಮುನ್ನ ಇವನು ಧ್ವನಿ ಕತ್ತಿಗೆ ಆದಿತ್ಯ ದೃಶ್ ಮೇಲಿನ ಪ್ರತೀಕಾರದ ನೆಪದಲ್ಲಿ ತಾಳಿ ಕಟ್ಟಿಯಾಗಿತ್ತು. ಅನಂತರ ಕೂಡ ಚಾರಿತಾ ಜೊತೆ ಹಳೆಯ ಸಂಬಂಧ ಮುಂದುವರೆದಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಅವಳು ಗರ್ಭವತಿಯಾಗಲು ಆದಿತ್ಯ ಕಾರಣನಾಗಿದ್ದ. ಆದರೆ 3 ಗಂಟಲ್ಲಿ ಧ್ವನಿಯನ್ನು ಬಂಧಿಸಿದ್ದರೂ ಎಂದಿಗೂ ಅವಳ ದೇಹಕ್ಕೆ ಆಸೆ ಪಟ್ಟಿರಲಿಲ್ಲ ಆದಿತ್ಯ. ಜಗತ್ತಿನ ಕಣ್ಣಿಗೆ ಅದು ಹೇಗೆ ತೋರಿದರೂ ಆ ಸತ್ಯ ಧ್ವನಿ ಮತ್ತು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಇಂದು ಚಾರಿತಾ ಬಂದು ಪ್ರೆಗ್ನೆನ್ಸಿ ಬಗ್ಗೆ ಹೇಳಿದಾಗ ಮಾತುಕತೆಯ ನಂತರ ಆದಿತ್ಯ ಇಂದು ಮುಂದು ಯೋಚಿಸದೆ ಈ ಮಕ್ಕಳ ಅಪ್ಪ ಆಗಿ ನಾನಿರುತ್ತೇನೆ, ನಾನು ಆಗಲೇ ಇದೆಲ್ಲ ನಿಲ್ಲಿಸಿ ಬಿಡೋಣ ಎಂದು ಮೊನ್ನೆ ಡೈವರ್ಸ್ ಪೇಪರ್ ರೆಡಿ ಮಾಡಿಸಿದ್ದೆ, ಅದನ್ನು ಅವಳಿಗೆ ತಲುಪಿಸುವುದು ಅಷ್ಟೇ ಬಾಕಿ. ಇನ್ನು ನಿನ್ನೊಂದಿಗೆ ನನ್ನ ಜೀವನ ಹೆದರಬೇಡ, ಇಷ್ಟು ದಿನ ನಾನು ಮಾಡಿದ್ದು ತಪ್ಪು, ಇನ್ನ ಮೇಲೆ ಧ್ವನಿಯನ್ನು ಈ ಮದುವೆ ಬಂಧನದಿಂದ ಮುಕ್ತಿಗೊಳಿಸಿ ನಿನ್ನೊಂದಿಗೆ ಬರ್ತೀನಿ ಎನ್ನುತ್ತಾ ಮಾತು ಕೊಟ್ಟ. ಆ ಕ್ಷಣಕ್ಕೆ ಚಾರಿತಾಗೆ ಏನು ತೋಚಲಿಲ್ಲ. ಈಗಲೇ ಹೋಗಿ ಎಲ್ಲವನ್ನು ಹೇಳಿ ಈ ಮದುವೆ ಮುರಿಯುತ್ತೇನೆ ಎಂದವನ ಬಾಗಿಲಲ್ಲಿ ತಡೆದಿದ್ದು ಕಣ್ಣು ಕೆಂಪಗಾಗಿಸಿಕೊಂಡು ಅವನನ್ನೇ ನೋಡುತ್ತಿದ್ದ ದೃಶ್. ಅವನ ನೋಟಕ್ಕೆ ಬೆಚ್ಚಿ ಬಿದ್ದಿದ್ದ ಆದಿತ್ಯ. ಆದರೆ ನೆಶೆಯಲ್ಲಿ ದೃಷ್ಟಿಗೆ ಮಕ್ಕಳ ಅಪ್ಪನಾಗುತ್ತಿರುವ ಆದಿತ್ಯ ಬಗ್ಗೆ ತಿಳಿದರೂ ಡೈವರ್ಸ್ ಬಗ್ಗೆ ಕಿವಿಗೆ ನಾಟಿರಲಿಲ್ಲ. You idiot, ಏನು ಮಾಡಲು ಹೊರಟಿದ್ದೀಯಾ ಅವಳ ಲೈಫಲ್ಲಿ? ಏನಿದು? ಚಾರಿತಾ ಇಲ್ಲಿ ಗರ್ಭವತಿ, ಅಲ್ಲಿ ಧ್ವನಿ ಜೊತೆ ಮದುವೆ, ನಿನ್ನ ಜನ್ಮಕ್ಕೆ ಎಂದು ಅವನ ಕಾಲರ್ ಹಿಡಿದುಕೊಂಡ. ಬಿಡು ಎನ್ನುತ್ತಾ ಅವನನ್ನು ದೂರ ತಳ್ಳಿ, ಹೌದು, ನಿನ್ನ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ನಿನ್ನ ಪ್ರೀತಿಯ ಕೇಳಿದ್ದು ಹೊರತು ಅವಳಿಗೆ ಆಸೆಪಟ್ಟು ಅಲ್ಲ. ಈಗ ಅವಳು ನನಗೆ ಬೇಡ, ನೋಡಿಲಿ ನನ್ನ ಮಗುವಿಗೆ ತಾಯಿಯಾಗುತ್ತಿದ್ದಾಳೆ ಚಾರಿತಾ ದೃಶ್.
ಅವಳಿಗೆ ನನ್ನ ಅವಶ್ಯಕತೆ ಇದೆ ಎನ್ನುತ್ತಾ ಬಡಬಡಿಸಿದ. ಈಡಿಯಟ್, ಏನು ಮಾತಾಡ್ತಿದ್ದೀಯಾ? ಹಾಗಂತ ಧ್ವನಿಯನ್ನು ನಡು ನೀರಲ್ಲಿ ಬಿಡ್ತೀಯಾ? ಚಾರಿತಾಳನ್ನು ನಾಚಿಕೆಯಾಗುವುದಿಲ್ಲವೇನೋ? ಒಬ್ಬಳನ್ನು ಮದುವೆಯಾಗಿ ಮತ್ತೊಬ್ಬಳ ಜೊತೆ ಎಂದಾಗ ಕೋಪದಲ್ಲಿ ಆದಿತ್ಯ ದೃಷ್ಗೆ ಹೊಡೆದಿದ್ದ. ಯಾರೋ ಮತ್ತೊಬ್ಬಳು? ನನ್ನ ಬಾಳಲ್ಲಿ ಮತ್ತೊಬ್ಬಳು ಅಂದರೆ ಧ್ವನಿ. ಯಾಕೆ ನೀನು ಪ್ರೀತಿಸಿದವಳನ್ನು ಧಾರಾಳವಾಗಿ ನಾನು ಒಪ್ಪಿಕೊಳ್ಳಲಿಲ್ಲವಾ? ನನ್ನ ಜೀವನಕ್ಕೆ ಮೊದಲು ಬಂದಿದ್ದು ಚಾರಿತಾ, ಧ್ವನಿಯಲ್ಲ. ಅಷ್ಟೊಂದು ಕಷ್ಟವಾದರೆ ನೀನೇ ಅವಳನ್ನು ಇಟ್ಟುಕೋ ಎಂದಾಗ ಚಟಾರೆಂದು ಅವನ ಕೆನ್ನೆಗೆ ಮತ್ತೊಂದು ಹೊಡೆದಿದ್ದ ದೃಶ್. ಛೀ, ನನ್ನ ಪ್ರೀತಿಗೂ ನೀನು ಮಾಡಿರುವ ಕರ್ಮಕ್ಕೂ ಹೋಲಿಕೆ ಮಾಡಬೇಡ. ಅವಳನ್ನು ನಾನು ಯಾವತ್ತೂ ಆ ದೃಷ್ಟಿಯಲ್ಲಿ ನೋಡಿರಲಿಲ್ಲ, ಈಡಿಯಟ್ ಎನ್ನುತ್ತಾ ಅವನಿಗೆ ಮತ್ತೆ ತಳ್ಳಿಸಿದ. ಒಟ್ಟಿನಲ್ಲಿ ಶಬ್ದ ಜೋರಾಗುತ್ತಲೇ ಹೋಯಿತು. ಇಷ್ಟು ಹೊತ್ತಾದರೂ ಬಾರದ ಆದಿತ್ಯನ ಹುಡುಕಿ ಮೇಲೆ ಬಂದಿದ್ದಳು ಧ್ವನಿ. ಸುತ್ತಲೂ ಹುಡುಕಾಡಿ ನೋಡಿದಾಗ ಎಲ್ಲೂ ಕಾಣಲಿಲ್ಲ. ಆದರೆ ಮೇಲೆ ಶಬ್ದ ಆಗುತ್ತಿದ್ದಿದ್ದು ನೋಡಿ ರೂಮಿನ ಕಡೆಗೆ ಪಾದ ಬೆಳೆಸಿದಳು. ಇನ್ನೊಂದು ಮಾತು ಅವಳ ಬಗ್ಗೆ ಆಡಿದರೂ ಸರಿ ಬರುವುದಿಲ್ಲ. ಛೀ, ನಿನ್ನಂಥವನಿಗೆ ತ್ಯಾಗ ಮಾಡಿ ನಾನು ಕೊಟ್ಟೆ. ಹೌದು ಕಣೋ, ಧ್ವನಿ ನನ್ನ ಮೊದಲ ಪ್ರೀತಿ. ಈಗಲೂ ಅವಳನ್ನು ಪ್ರೀತಿಸುತ್ತಿದ್ದೇನೆ. ಅವಳೇ ನನ್ನ ಪ್ರೀತಿ, ಕೊನೆಯ ಉಸಿರು ಎನ್ನುವಷ್ಟರಲ್ಲಿ ಅವನ ಕೆನ್ನೆಗೆ ಧ್ವನಿ ಬಾರಿಸಿದ್ದಳು. ಆದರೆ ಮೊದಲಿಂದ ನಡೆದ ಮಾತುಕತೆಯ ಹೊರತಾಗಿ ಅವಳ ಕಿವಿಗೆ ಬಿದ್ದಿದ್ದು ಬರೀ ದೃಶ್ ಕೊನೆಯ ಮಾತುಗಳು ಅಷ್ಟೇ. ಬೆರಳ ಗುರುತು ಅವನ ಕೆನ್ನೆ ಮೇಲೆ ಅಚ್ಚಾಗಿತ್ತು. ಚಾರಿತ ನಡುಗೆ ಹೋಗಿದ್ದಳು. ದೃಶ್ ಕೋಪದಲ್ಲಿ ಅವಳನ್ನು ನೋಡುತ್ತಿದ್ದ. ಏಕೆಂದರೆ ಇತ್ತ ಗೆಳೆಯನ ಮೋಸ, ತನ್ನ ಅಸಹಾಯಕತೆ ನಡುವೆ ನೊಂದು ಹೋಗಿದ್ದ. ಧ್ವನಿ ಮಾತ್ರ ಅವನನ್ನು ಬೇರೆ ರೀತಿ ತಿಳಿದುಕೊಂಡಿದ್ದಳು. ಗಂಡನ ದೃಷ್ಟಿಯಲ್ಲಿ ಅವಳ ಮೇಲೆ ತಪ್ಪು ಆರೋಪ ಹೊರಿಸಲು ಮುಂದಾಗಿದ್ದಾನೆ ಎಂದುಕೊಂಡು ಅವನ ಕಾಲರ್ ಹಿಡಿದು ಕಿರುಚಾಡಿದಳು. ಆದರೆ ಮೂವರಲ್ಲೂ ಮೌನ. ಆದಿತ್ಯನಿಗೆ ತನ್ನ ಪಾಪದ ಕೆಲಸ ಅರಿವಾಗಿ ಅಲ್ಲಿ ನಿಲ್ಲದೆ ಹೊರಟೇ ಬಿಟ್ಟ. ಅದನ್ನು ಧ್ವನಿ ಭಾವಿಸಿದ್ದು ಅವನು ತನ್ನನ್ನು ಅನುಮಾನಿಸಿ ಹೋದನು ಎಂದು. ಆದರೆ ಸತ್ಯ ಅದೆಲ್ಲವಲ್ಲ. ಹಿಂದೆಯೇ ದೃಶ್ ಗೆಳೆಯನ ಕರೆದು ಏನಾದರೂ ಪರಿಹಾರ ಹುಡುಕಬಹುದು, ಇಷ್ಟು ಹೊತ್ತು ದುಡುಕಿದ್ದು ಸಾಕು ಎಂದು ಹೊರಟ. ಇವರಿಬ್ಬರ ನಡುವೆ ಧ್ವನಿ ನಲುಗು ಹೋಗಿದ್ದಳು. ಆದರೆ ಮುಂದಿನ ಯಾವ ಮಾತು ಕತೆಗೂ ಅವಕಾಶ ಕೊಡದೆ ವಿಧಿ ಅವನನ್ನು ಯಾವ ರೀತಿ ಸೆಳೆದುಕೊಂಡಿತು ನಿಮಗೆ ಗೊತ್ತು. ಆದಿತ್ಯ ಇಲ್ಲವಾಗಿದ್ದನು. ಇತ್ತ ಚಾರಿತಾ ಆದಷ್ಟನ್ನು ಹೇಳುತ್ತಿದ್ದರೆ ಧ್ವನಿ ಕಲ್ಲಾಗಿ ಹೋಗಿದ್ದಳು. ಅಂದರೆ ಇಲ್ಲಿ ಆದಿತ್ಯನ ತಪ್ಪಿಗೆ ಅರಿಯದ ಬಲಿಯಾಗಿದ್ದು ತಾನೊಬ್ಬಳೇ ಅಲ್ಲ, ಚಾರಿತಾ ಮತ್ತು ದೃಶ್ ಕೂಡ. ಇಷ್ಟು ದಿನ ಅವನನ್ನು ಅಂಗಿಸಿ ಕಾಡಿಸಿದ ಒಂದೊಂದು ಮಾತಿಗೂ ಪಶ್ಚಾತ್ತಾಪ ಪಟ್ಟಳು. ಆದರೆ ಆದಿತ್ಯನಿಗೆ ಯಾಕೆ ದೃಶ್ ಮೇಲೆ ಹಾಗೆ ಎಂದಾಗ ಮಕ್ಕಳ ಮೇಲೆ ಆಣೆ ಮಾಡಿ ಅದೊಂದು ವಿಷಯ ತನಗೆ ಗೊತ್ತಿಲ್ಲ ಎಂದಳು ಚಾರಿತಾ. ತನ್ನೊಂದಿಗೆ ಅದನ್ನು ಆತ ಹೇಳಿರಲಿಲ್ಲ ಎಂದಳು ಧ್ವನಿ. ದಯವಿಟ್ಟು ದೃಶ್ನನ್ನು ಕಳೆದುಕೊಳ್ಳಬೇಡ. ಅವನು ಮಾಡಿದ ತ್ಯಾಗದ ಮುಂದೆ ನಮ್ಮ ಬದುಕು ಏನೇನೂ ಇಲ್ಲ.
ಇಂದು ನಾನು ಬದುಕಿರೋದಕ್ಕೆ ಕಾರಣ ದೃಶ್, ನನ್ನ ಮಕ್ಕಳು ಪ್ರಪಂಚ ನೋಡಲು ಕಾರಣ ದೃಶ್. ಪ್ಲೀಸ್ ಅವನಿಂದ ದೂರ ಇದ್ದು ಶಿಕ್ಷೆ ಕೊಡಬೇಡ, ಬೇಕಿದ್ದರೆ ನನಗೆ ಶಿಕ್ಷಿಸು ಎಂದಾಗ ಅವಳನ್ನು ತಬ್ಬಿ ಸಾಂತ್ವನ ಹೇಳಿದಳು. ಒಂದು ರಿಕ್ವೆಸ್ಟ್ ಎಂದಳು ಧ್ವನಿ. ಇಲ್ಲ ಎನ್ನಲು ಆಗಲಿಲ್ಲ ಚಾರಿತಾಗೆ. ನನಗೆ ಸತ್ಯ ತಿಳಿದ ವಿಷಯ ಅವನಿಗೆ ಹೇಳಬೇಡ ಪ್ಲೀಸ್, ಇದೊಂದು ನಡೆಸಿಕೊಡು ಎಂದಳು. ಇಲ್ಲ ಎನ್ನಲು ಆಗದೆ ಮಾತು ಕೊಟ್ಟಳು. ನನ್ನನ್ನು ಕ್ಷಮಿಸಿದ್ದೀಯ ಧ್ವನಿ ಎಂದಳು ಚಾರಿತಾ. ನಾನು ಆಗಾಗ ಮಕ್ಕಳ ನೋಡಲು ಬರಬಹುದಾ ಎಂದಾಗ ಅವಳ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಇಬ್ಬರು ಆಲಿಂಗಿಸಿದರು. ಮಲಗಿದ್ದ ಮಕ್ಕಳ ಮತ್ತೊಮ್ಮೆ ನೋಡಿದಳು ಧ್ವನಿಗೆ. ಆದಿತ್ಯನ ಪಡಿ ಹಚ್ಚು ಎನಿಸಿತು. ಸಾರಿ ಎಂದು ಅವಳಿಗೆ ಹೇಳಿ ಹೊರಟು ಬಂದಳು. ಈಗ ಅವಳಲ್ಲಿ ಉಳಿದ ಎರಡು ಪ್ರಶ್ನೆ ದೃಶ್ ಮೇಲೆ ಜೀವದ ಗೆಳೆಯ ಆದಿತ್ಯ ಹಾಗೆ ಸಾಧಿಸಲು ಕಾರಣ ಏನು, ಇನ್ನೊಂದು ದೃಶ್ ಯಾವ ಪರಿಸ್ಥಿತಿಗೆ ಕಟ್ಟುಬಿದ್ದು ಪ್ರೀತಿ ತ್ಯಾಗ ಮಾಡಿದ ಎಂದು. ಕೇಳಿದ ಅಷ್ಟು ವಿಷಯಗಳು ಅವಳಲ್ಲಿ ತಲ್ಲಣ ಉಂಟು ಮಾಡಿದವು. ಒಬ್ಬ ವ್ಯಕ್ತಿ ಈ ಪರಿಗೆ ಒಳ್ಳೆಯವನಾಗಬಾರದು ಎನ್ನುವುದಕ್ಕೆ ಸಾಕ್ಷಿ ದೃಶ್. ಒಂದು ಎಳ್ಳಷ್ಟಾದರೂ ಮನುಷ್ಯನಲ್ಲಿ ರಾಕ್ಷಸತ್ವ ಇರಬೇಕು. ಇಲ್ಲವಾದರೆ ಈ ಪ್ರಪಂಚದಲ್ಲಿ ನಮ್ಮನ್ನು ತುಳಿದು ಮುಂದುವರಿಯುವವರೇ ಹೆಚ್ಚು. ತನ್ನದು ಎನ್ನುವ ಎಲ್ಲ ವಸ್ತುಗಳನ್ನು ಮತ್ತೊಬ್ಬರ ಖುಷಿಗಾಗಿ ಎರಡು ಕೊಟ್ಟ ದೃಶ್ ಮೇಲೆ ಇವಳಿಗೆ ಇನ್ನಷ್ಟು ಅಭಿಮಾನ ಹೆಚ್ಚಾಗಿತ್ತು. ಜೊತೆಯಲ್ಲಿ ಕೋಪವೂ ಬಂದಿತು, ತನ್ನನ್ನು ಬಿಟ್ಟುಕೊಟ್ಟನಲ್ಲ ಎಂದು. ಕಾರಿನ ಗಾಲಿಗಳು ತಿರುಗಿದ್ದು ಕದಂಬ ಕಂಪನಿಯ ಕಡೆಗೆ. ಮನೆಗೆ ಹೋಗಲು ಹುಡುಗಿ ಇಚ್ಛಿಸಲಿಲ್ಲ. ಅದೇಕೋ ಮನಸ್ಸು ಈ ಕ್ಷಣವೇ ಅವನನ್ನು ಕಾಣಲು ಪರಿತಪಿಸುತ್ತಿತ್ತು. ಇವತ್ತಿನವರೆಗೂ ಕದಂಬ ಕಂಪನಿಯನ್ನು ಹೊರಗಿನಿಂದ ನೋಡಿದಳು ಹೊರತು ಒಳಗೆ ಕಾಲಿಟ್ಟಿರಲಿಲ್ಲ. ಹಾಗೆ ಕಾರು ಇಳಿದು ಸಾಗಿ ಅವನ ಕ್ಯಾಬಿನ್ ಎಲ್ಲಿದೆ ಎಂದು ತಿಳಿದುಕೊಂಡಳು. ದೃಶ್ ಆಗ ತಾನೇ ಮೀಟಿಂಗ್ ಮುಗಿಸಿ ಕ್ಯಾಬಿನ್ ಸೇರಿದ ಎಂದು ತಿಳಿದು ಸರಿ ಎಂದು ನೇರವಾಗಿ ಕ್ಯಾಬಿನ್ಗೆ ಹೋದರೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ ದೃಶ್ ಕಂಡ. ಮೊದಲ ನೋಟಕ್ಕೆ ಅವನನ್ನು ನೋಡಿ ಮುದ್ದು ಉಕ್ಕಿ ಬಂದಿತು. ತಲೆಬಿಸಿಯಲ್ಲಿ ಹಾಗೆ ಮುಖ ಮಾಡಿ ಕುಳಿತಿದ್ದಂತೆ ತೋರಿತು. ಡೋರ್ ಸದ್ದಾದಾಗ ಕೂಡ ತಲೆ ಎತ್ತಲಿಲ್ಲ. ಮೌರ್ಯ, ಇನ್ನೇನು ಕೆಲಸ ಇದ್ದರೂ ಇನ್ನೊಂದು ಗಂಟೆಯ ತರುವಾಯ ನೋಡ್ತೀನಿ, ತುಂಬ ತಲೆ ನೋಯುತ್ತಾ ಇದೆ ಎಂದು ಅದೇ ಭಂಗಿಯಲ್ಲಿ ಹೇಳಿದಾಗ ಅಯ್ಯೋ ಅನಿಸಿತು ಅವಳಿಗೆ. ಆಫೀಸ್ ಟೆನ್ಷನ್, ಸಂಜೆ ಮನೆಗೆ ಬಂದ ಮೇಲೆ ತಾನು ಅವನಿಗೆ ಕೊಡುವ ಟಾರ್ಚರ್ ನೆನೆಸಿಕೊಂಡು ಪಾಪ ನನ್ನ ಗಂಡ ಎನಿಸಿತು. ಸದ್ದು ಮಾಡದೆ ಹೋಗಿ ಅವನ ಹಿಂದೆ ನಿಂತು ಎರಡು ಬೆರಳುಗಳಿಂದ ಅವನ ಹಣೆ ತೀಡುತ್ತಾ ಮಸಾಜ್ ಮಾಡಲು ಶುರುವಿಟ್ಟಳು. ಒಂದೇ ಕ್ಷಣಕ್ಕೆ ಧ್ವನಿ ಎನ್ನುತ್ತಾ ಹಿಂದೆ ತಿರುಗಿ ನೋಡಿದ. ತನ್ನ ಸ್ಪರ್ಶವನ್ನು ಇಷ್ಟು ಚೆನ್ನಾಗಿ ಅರಿತ ತನ್ನವನನ್ನು ನೋಡುವುದೇ ಒಂದು ಚಂದ ಎಂದುಕೊಂಡಳು. ನಾನೇ ಎನ್ನುತ್ತಾ ಹುಬ್ಬು ಹಾರಿಸಿ ನಿಂತ ಹೆಂಡತಿಯನ್ನು ನೋಡುತ್ತಾ ಕಳೆದು ಹೋಗಿದ್ದ. ಅಲ್ಲ, ಅದೇಕೆ ಇಷ್ಟೆಲ್ಲ ಮೋಡಿ?
ಮಾಡಿದ್ದಾಳೆ ಇವಳು. ಒಂದು ಕುಡಿ ನೋಟವೇ ಸಾಕು ನಾನು ತೆರೆವಾಸಿಯಾಗಲು, ಹುಚ್ಚು ಹುಡುಗಿ ಎನ್ನುತ್ತಾ ನಗೆಬೀರಿದ. ಹೋ ಮಿಸಸ್ ದೃಶ್ ಕದಂಬ ಬನ್ನಿ ಎನ್ನುತ್ತಾ ಹಿಂದಿನಿಂದ ಕೈ ಹಿಡಿದು ಎಳೆದಾಗ ಅವನ ತೊಡೆಯ ಮೇಲೆ ಆಸೀನಳಾದಳು. ಈ ಬಾರಿ ಇಬ್ಬರ ಕಂಗಳು ಬೆರೆತು ಪ್ರಣಯ ಗೀತೆ ಹಾಡುತ್ತಿದ್ದರೆ ಬೆರಳುಗಳು ತಂತಾನೆ ಅರಿಯದೆ ನಂಟು ಬೆಳೆಸಿದವು. ಧ್ವನಿ ಅವನ ಬಿಸಿ ಉಸಿರಿನ ಏರಿಳಿತಕ್ಕೆ ಆಗಲೇ ಕರಗಿ ಹೋಗಿದ್ದಳು. ಆದರೆ ದೃಷ್ಟಿ ಕದಲಿಸಲಿಲ್ಲ, ಆಗುತ್ತಲೇ ಇಲ್ಲ. ಆಗಷ್ಟೇ ಒಳಗೆ ನುಗ್ಗಬೇಕಾ ಮೌರ್ಯ ಬಾಸ್ ಎನ್ನುತ್ತಾ ಕ್ಯಾಬಿನ್ ಡೋರ್ ತೆಗೆದವ ಅಲ್ಲಿನ ದೃಶ್ಯ ನೋಡಿ ಕೆಮ್ಮಲು ಶುರು ಹಚ್ಚಿದ. ಅಸಲಿಗೆ ಅವನಿಗೆ ನಿಜಕ್ಕೂ ಧ್ವನಿ ನೋಡಿ ಒಂದು ಕ್ಷಣ ಇದು ನಿಜವಾ ಮತ್ತು ಅತ್ತಿಗೆಯೇ ಎಂದು ಅನುಮಾನವಾಗಿ ಕಣ್ಣುಜ್ಜಿಕೊಂಡು ನೋಡಿದ. ಅವನು ಮಾಡಿದ ಶಬ್ದದಿಂದ ಇಬ್ಬರ ನೋಟ ಕದಲಿತ್ತು. ಧ್ವನಿ ಫಾರ್ಮಲಲ್ಲಿ ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಅವನು ಬಲವಂತವಾಗಿ ಅವಳನ್ನು ಬಿಟ್ಟ. ದೃಶ್ ನಿಜಕ್ಕೂ ತಂಗಿ ಬೈಯುವುದರಲ್ಲಿ ತಾನು ಒಂದು ಪಾಲು ಸೇರಿಸಿ ಬೈಯಬೇಕು ಈ ಮೌರ್ಯನಿಗೆ, ರೊಮ್ಯಾಂಟಿಕ್ ಮೂಮೆಂಟ್ ಹಾಳು ಮಾಡಿದ ಎಂದುಕೊಂಡ. ಬಾ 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 ಹೋಗ್ಬೇಕು. ಥು, ನೀವು ಅಲ್ಲ, ನಾವು ಅಲ್ಲ, ಅಯ್ಯೋ ಏನೋ ಹೇಳೋಕೆ ಬಂದೆ ಮರೆತು ಹೋಯಿತು ಸರಿದು ಎನ್ನುತ್ತಾ ತೊದಲುತ್ತಿದ್ದ. ದೃಶ್ ಕರ್ಮ ಮಾರಾಯ, ಇದೇನಿದು ಈ ರೀತಿ ಬಂದು ಶಾಕ್ ಆಗಿದ್ದಾನೆ, ನಮ್ಮಿಬ್ಬರ ನಡುವೆ ಅಂಥದ್ದು ಏನೂ ನಡೆದಿಲ್ಲ ಎಂದುಕೊಂಡ. ಧ್ವನಿ ಎದ್ದು ಸರಿದಿದ್ದಳು. ಏನಾಯಿತು ಮೌರ್ಯ ಅವರೇ ಎಂದು ಅವಳೇ ಕೇಳಿದಾಗ, ಅತ್ತಿಗೆ ಒಂದು ನಿಮಿಷ ಎನ್ನುತ್ತಾ ಅಲ್ಲೇ ಇದ್ದ ನೀರನ್ನು ಕುಡಿದು, ನಾನು ಹೋಗಬೇಕು ಅತ್ತಿಗೆ, ಅಲ್ಲ ಸಾರಿ ಬಾಸ್, ನಾನು ಹೋಗಬೇಕು, ಸ್ವಲ್ಪ ಅರ್ಜೆಂಟ್ ಹೊರಗಡೆ ಕೆಲಸ ಇದೆ ಎಂದಾಗ, ಈಗಲೇ ಹೋಗಬೇಕಾ ಎಂದಾಗ, ಹೋಗದಿದ್ದರೆ ಕುತ್ತಿಗೆಗೆ ಬರುತ್ತೆ ಬಾಸ್, ಇವತ್ತು ನನ್ನ ಕೊನೆ ದಿನ ಆದರೂ ಆಗಬಹುದು ಎಂದ. ಆಗಲೇ ಎಲ್ಲೋ ಮಿಸ್ ಹೊಡಿತಾ ಇದೆ ಎಂದು ದೃಶ್ ಅಂದುಕೊಂಡ. ಆದರೂ ಮಾತು ಬೆಳೆಸದೆ ಹೋಗು ಎನ್ನುತ್ತಾ ಕಳಿಸಿಬಿಟ್ಟ. ಮೌರ್ಯ thank you ಎನ್ನುತ್ತಾ ವಿಚಿತ್ರವಾಗಿ ಹಲ್ಲು ತೋರಿಸುತ್ತಾ ಅಲ್ಲಿಂದ ಸರಿದು ಹೋಗುವಾಗ ಫೈಲ್ಗಳನ್ನು ಬೀಳಿಸಿ ಹೋಗಿದ್ದು ಆಯಿತು. ಒಟ್ಟಿನಲ್ಲಿ ಕ್ಷಮಿಕ ನೇರ ದಿಟ್ಟ ಹುಡುಗಿ, ಆದರೆ ಇವನು ಪಕ್ಕ ಗಾಬರಿ ಪೀಸ್. ದೃಶ್ ಮನಸ್ಸಿನಲ್ಲಿ ಅದು ಎಂತೆಂಥವರಿಗೋ ಎಂತೆಂಥವರನ್ನು ಜೋಡಿ ಮಾಡಿರುತ್ತಾನೆ ಬ್ರಹ್ಮ ಎಂದುಕೊಂಡ. ಅವನು ಹೋದ ತರುವಾಯ ಎದುರಲ್ಲಿ ಚೇರ್ ಎಳೆದುಕೊಂಡು ಕುಳಿತಳು ಧ್ವನಿ. ಏನಿವತ್ತು ಅಮ್ಮನವರು ಇಲ್ಲಿಯವರೆಗೂ ಪಾದ ಬೆಳೆಸಿದ್ದಾರೆ, ಇವತ್ತು ನನ್ನ ಗಾಡಿ ಪಂಚರ್ ಆಗಿಲ್ಲ ಮಾರೈತಿ ಎಂದಾಗ ಧ್ವನಿ, ಓಹೋ ಸಾಕು ಸುಮ್ಮನಿರು, ನಿನಗೆ ಹೆಂಡತಿ ಮನೆ ಅಂತ ನೆನಪಿರುವುದಿಲ್ಲ ಆಫೀಸ್ಗೆ ಬಂದರೆ. ದಿನ ಇಷ್ಟೊತ್ತಿಗಾಗಲೇ ಒಂದು ಫೋನ್ ಮಾಡಿ ಎಕ್ಸಾಮ್ ಬಗ್ಗೆ ತಾನೇ ಎಲ್ಲ ಹೇಳಿರುತ್ತಿದ್ದೆ. ಇವತ್ತು ನನಗೇನೋ ಕಾರಣ ಇತ್ತು ಮಾಡಲಿಲ್ಲ, ತಮ್ಮಿಂದ ಒಂದು ದೂರವಾಣಿ ಕರೆ ಬಂದಿಲ್ಲವಲ್ಲ ಎಂದಾಗ, ನನಗೆ ಗೊತ್ತು ನೀನು ಯಾವುದೋ ಕೆಲಸದಲ್ಲಿ ಬ್ಯುಸಿ ಇರುತ್ತೀಯ ಅಂತ, ಅದಕ್ಕೆ ಮಾಡಿಲ್ಲ. ಮತ್ತು ಎಕ್ಸಾಮ್ ವಿಷಯ, ನೀನು ನನ್ನ ಶಿಷ್ಯೆ, ಚೆನ್ನಾಗಿ ಬರೆದಿದ್ದೀಯ ಅಂತ ಗೊತ್ತು, ಅದನ್ನು ಮತ್ತೆ ಕೇಳೋದೇನು ಬಂತು, ಅದಕ್ಕೆ ಕಾಲ್ ಮಾಡಲಿಲ್ಲ. ನಾನೇನೋ ಲಾಸ್ಟ್ ಎಕ್ಸಾಮ್ ಮುಗಿಸಿ ಮನೆಗೆ ಹೋಗಿ ನಿದ್ದೆ ಮಾಡುತ್ತೀಯಾ ಅಂದುಕೊಂಡರೆ ನನ್ನನ್ನು ಹುಡುಕಿ ಬಂದಿದ್ದೀಯಲ್ಲ ಮಾರೈತಿ, ಏನು ಸಮಾಚಾರ ಎಂದ.
ಹಾಗೆ ಒಮ್ಮೊಮ್ಮೆ ಕಾಲುಗಳು ನಿಲ್ಲೋದಿಲ್ಲ. ಎಷ್ಟೇ ಆದರೂ ಮಿಸ್ಟರ್ ಕದಂಬ ಸೋಲಿಲ್ಲದ ಸರದಾರ ಅಲ್ಲವಾ? ಅರೆ ತಪ್ಪು ಹೇಳಿಬಿಟ್ಟೆ, ಅಲ್ಲಲ್ಲ, ಇವತ್ತಿಂದ ಹೊಸ ಟೈಟಲ್ ಕೊಡಬೇಕು ನಿನಗೆ, ಕಲಿಯುಗದ ಕೀರ್ತಿ ಕರ್ಣ ದೃಶ್ ಕದಂಬ ಅಂತ ಎಂದಾಗ ಅವನು ಅವಳನ್ನು ವಿಚಿತ್ರವಾಗಿ ನೋಡುತ್ತಿದ್ದ. ನಾನು ಕರ್ಣನಲ್ಲ ಕಣೆ, ಸವ್ಯಸಾಚಿ ಅರ್ಜುನ ಎಂದಾಗ ಕೈಯಲ್ಲಿ ಏನನ್ನೋ ಲೆಕ್ಕ ಹಾಕುತ್ತಿದ್ದಳು. ಏನೇ ಲೆಕ್ಕ ಹಾಕುತ್ತಿದ್ದೀಯಾ ಎಂದ. ನಿನಗೆ ಇರುವ ಸ್ತ್ರೀ ಸಂಘದ ಸೆನ್ಸಸ್ ಮಾಡ್ತಾ ಇದ್ದೀನಿ, ದ್ರೌಪದಿ ಸುಭದ್ರ ಎನ್ನುತ್ತಾ ಹೇಳುತ್ತಿದ್ದವಳ ಸುಮ್ಮನಿರುವಂತೆ ಕೈಮುಗಿದು, ಈ ಜನ್ಮದಲ್ಲಿ ನಿನ್ನನ್ನು ಕಟ್ಟಿಕೊಂಡಿರುವುದು ಸಾಕು, ಯಾವುದೋ LKG ಮಗು ಸಂಭಾಳಿಸಿದಂತೆ ಆಗುತ್ತೆ, ಇನ್ನು ಬೇರೆ ಹುಡುಗಿಯರ ಸಹವಾಸ ಶಾಂತಂ ಪಾಪಂ ಬೇಡವೇ ಬೇಡ ಎಂದಾಗ ಚಂದವಾಗಿ ನಕ್ಕು ಬಿಟ್ಟಳು ಹುಡುಗಿ. ಅವನು ಮಾತ್ರ ಎಲ್ಲಿ ತನ್ನ ಸಂಯಮ ಮೀರುವೆ ಎಂದು ಭಯದಿಂದ ಹಾಗೆಲ್ಲ ನಗಬೇಡ ಎಂದೇ ಬಿಟ್ಟ. ನನ್ನ ಬಾಯಿ ನನ್ನ ನಗು ಎನ್ನುತ್ತಾ ಮತ್ತೆ ನಕ್ಕಳು. ಸುಮ್ಮನೆ ನಗಬಾರದು, ಹುಚ್ಚರು ಅಂತಾರೆ. ಹುಚ್ಚರು ಅನ್ನಲ್ಲ, ಸ್ಟ್ರೆಸ್ ಬಸ್ಟರ್ಸ್ ಅಂತಾರೆ. ತಲೆನೋವು ಹೋಯಿತು ತಾನೇ ಈಗ ಎಂದಾಗ ದೃಶ್ ಕೂಡ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ. ಹೌದು, ಅವಳೊಂದಿಗೆ ಕಾಲು ಗಂಟೆ ಸಮಯ ಕಳೆದುದಕ್ಕೆ ಇಡೀ ದಿನದ ಸ್ಟ್ರೆಸ್ ಮಾಯವಾಗಿತ್ತು. ಸಿಡಿಸಿಡಿಯುತ್ತಿದ್ದ ತಲೆಯಲ್ಲಿ ಅಷ್ಟು ಯೋಚನೆಗಳು ದೂರವಾಗಿ ತನ್ನ ಅರಿವಿಗೆ ಬಾರದೆ ಧ್ವನಿ ಎನ್ನುವ ಪ್ರಪಂಚ ಸೃಷ್ಟಿಯಾಗಿ ಅದರಲ್ಲಿ ವ್ಯವಹರಿಸುತ್ತಾ ತನ್ನ ತಲೆನೋವಿಗೆ ಅರಿಯದೆ ಮುಕ್ತಿ ಕೊಟ್ಟಿದ್ದ. ಹೌದು, ಎಂಥ ಸತ್ಯವನ್ನು ಒಪ್ಪಿಕೊಂಡ. ಇದ್ಯಾವ ಥಿಯರಿ? ನೀನು MBBS ಮಾಡಿಲ್ಲದಿದ್ದರೂ ಕರೆಕ್ಟಾಗಿ ಹೇಳ್ತಿದ್ದೀಯಾ ಎಂದಾಗ, ಇದು ಯಾವ ಥಿಯರಿಯೂ ಅಲ್ಲ, ಏನೂ ಅಲ್ಲ. ನಮ್ಮ ಮನಸ್ಸನ್ನು ಅತಿ ಹೆಚ್ಚು ಒತ್ತಡದ ಸಂದರ್ಭದಲ್ಲಿ ಹೊರತರಲು ಇರುವ ಒಂದು ಚಿಕ್ಕ ಮಾರ್ಗ. ದಿನದಲ್ಲಿ 15 ನಿಮಿಷವಾದರೂ ನಾವು ಇಷ್ಟಪಟ್ಟ ಸಣ್ಣ ಸಣ್ಣ ವಿಷಯವಾಗಲಿ ಹಾಗೂ ಹವ್ಯಾಸಗಳ ಜೊತೆ ಕಳೆಯಬೇಕು. ಆಗ ಮನಸ್ಸಿಗೆ ಹಾಯೆನಿಸುತ್ತದೆ ಎಂದಾಗ ಅವಳನ್ನು ಮಾತನ್ನು ಒಪ್ಪಿದ. ಹಾಗಾದರೆ ನೀನು ಆ 15 ನಿಮಿಷವನ್ನು ಯಾವುದರ ಸಾಂಗತ್ಯದಿಂದ ಕಳೆದರೆ ದಿನದ ಆಯಾಸ ಓಡಿ ಹೋಗುತ್ತದೆ ಎಂದು ಕೇಳಿದಾಗ ಹುಡುಗಿ ಮಾತನಾಡಲಾರಳು. ಏಕೆಂದರೆ ಅವನೇ ಅಲ್ಲವೇ ಈ ಸಾಂಗತ್ಯದ ಸಾರಥಿ. ಈಗ ಮಾತು ಬೇಡ ಬಾ, ನೀನು ಮಧ್ಯಾಹ್ನ ಕೂಡ ಏನೂ ತಿಂದಿಲ್ಲ ಅಂತ ನಿನ್ನ ಹರಳೆಣ್ಣೆ ಮುಖನೇ ಹೇಳುತ್ತಿದೆ, ಊಟಕ್ಕೆ ಹೋಗು ಬಾ ಎಂದು ಬಲವಂತ ಮಾಡಿದಳು. ನೋ, ಈಗ ಊಟ ಮಾಡಿದರೆ ಹೆವಿ ಅನಿಸುತ್ತೆ ಎಂದಾಗ ಅವಳು ಸರಿ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ ಎನ್ನುತ್ತಾ ಎಳೆದುಕೊಂಡು ಹೋದಳು. ಅವನು ಅಪರೂಪಕ್ಕೆ ಅವಳ ಜೊತೆ ಸಮಯ ಕಳೆಯಲು ಸಜ್ಜಾಗಿ ಹೋದನು. ಕಾರ್ ಎನ್ನುತ್ತಾ ತಲೆ ಕೆರೆದುಕೊಂಡು ನಿಂತಿದ್ದಳು. ಬಿಡು, ಅದೇನು ಎಲ್ಲಿಗೂ ಹೋಗುವುದಿಲ್ಲ, ನನ್ನ ಕದಂಬ ಕೋಟೆ ಒಳಗೆ ಇರುತ್ತದೆ, ಈಗ ಬಾ ಎನ್ನುತ್ತಾ ಅವನ ಜೊತೆಗೆ ಕರೆದುಕೊಂಡು ಹೋದ. ಮಳೆ ಬರುವ ಸೂಚನೆ. ಸಂಜೆ ಕತ್ತಲೆ ಕಾರ್ಮೋಡವು ತನ್ನ ಕಾಣಿಕೆ ನೀಡಿತು. ಇಬ್ಬರು ಅಲ್ಲಿನ ಪ್ರಸಿದ್ಧ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ದರು. ಮುಕ್ಕಾಲು ಭಾಗ ಪ್ರೇಮಿಗಳು ಇರುವಂಥ ಜಾಗ.
ಅವನು ಕಾರ್ ಪಾರ್ಕ್ ಮಾಡಿವೆ ಹೇಳಿ ಅವಳಿಗೆ ಇಳಿಯಲು ಹೇಳಿದ. ಸರಿ ಎಂದು ಇಳಿದು ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಇದ್ದಿದ್ದ ಕಾರ್ ನೋಡಿ ಇದು ಕ್ಷಮಿಕ ಕಾರಲ್ಲವ ಎನಿಸಿತು ಇವಳಿಗೆ. ಆದರೂ ಅವಳೇಗೆ ಇಲ್ಲಿ ಬರ್ತಾಳೆ ಎಂದುಕೊಂಡು ಸುಮ್ಮನೆ ಮುಂದೆ ನಡೆದಳು. ದೃಶ್ ಬಂದ ಮೇಲೆ ಒಟ್ಟಿಗೆ ಒಳಗೆ ಹೋದರೆ ಆಯಿತು ಎನ್ನುತ್ತಾ ಎಂಟ್ರೆನ್ಸ್ನಲ್ಲಿ ಕಾಯುತ್ತಿದ್ದಳು. ಸುಮ್ಮನೆ ಒಳಗೆ ದೃಷ್ಟಿ ಹಾಯಿಸಿ ದೃಷ್ಟಿ ಬದಲಿಸಿದವಳು ಮತ್ತೊಮ್ಮೆ ಚಕ್ಕೆಂದು ಅತ್ತ ತಿರುಗಿ ನೋಡಿದಳು. ಅವಳ ಕಂಗಳ ಅವಳೇ ನಂಬಲಾಗಲಿಲ್ಲ. ಹೌದು, ಅಲ್ಲಿ ಇದ್ದಿದ್ದು ಮೌರ್ಯ ಮತ್ತು ಕ್ಷಮಿಕ. ಎರಡೆರಡು ಬಾರಿ ಕಣ್ಣುಜ್ಜಿಕೊಂಡು ನೋಡಿದರೆ ಅವರೇ. ತುಂಬ ಸಲುಗೆಯಿಂದ ಮಾತನಾಡುತ್ತಿದ್ದರು. ದೃಶ್ ಏನಾದರೂ ಅವರನ್ನು ನೋಡಿದರೆ ಏನೆಂದುಕೊಳ್ಳುವುದಿಲ್ಲ ಎನ್ನುತ್ತಾ ಶಿಲೆಯಂತೆ ನಿಂತಿದ್ದಳು. ಅವನು ಬಂದೇ ಬಿಟ್ಟಿದ್ದ. ಹೆಗಲ ಮೇಲೆ ಕೈ ಇಟ್ಟಾಗ ಅವನ ಕಡೆ ನೋಡಿ ಸುಮ್ಮನೆ ರಂಪ ಆಗುವುದು ಬೇಡ ಎಂದು ಇಲ್ಲಿ ಬೇಡ ಮತ್ತೊಂದು ಕಡೆ ಹೋಗೋಣ ಎನ್ನುತ್ತಾ ಮೌರ್ಯ ಮತ್ತು ಕ್ಷಮಿಕ ಇಬ್ಬರನ್ನು ನೋಡುತ್ತಿದ್ದಳು. ದೃಶ್ ಅವಳ ವಿಚಿತ್ರ ನಡೆಗೆ ಆಶ್ಚರ್ಯಗೊಂಡು ಅವಳ ದೃಷ್ಟಿಯತ್ತ ಕಣ್ಣು ಹಾಯಿಸಿದ. ಅಲ್ಲಿ ಇದ್ದಿದ್ದು ತಂಗಿ ಮತ್ತು ಗೆಳೆಯ. ಧ್ವನಿ ಅವನು ನೋಡಿದ್ದನ್ನು ನೋಡಿ ದೃಶ್ ಪ್ಲೀಸ್ ಹಿಂದೆ ಮುಂದೆ ವಿಚಾರಿಸದೆ ಏನು ಮಾತನಾಡಬೇಡ ಎಂದು ಬೇಡಿಕೊಂಡಳು. ಅವನು ನಗುತ್ತಾ, ನಾನೇನು ಮಾಡಲಿ, ಅವರಿಬ್ಬರು ಲವರ್ಸ್, ಅದರಲ್ಲಿ ನಾನು ಮಧ್ಯಸ್ಥಿಕೆ ಮಾಡುವುದು ಏನು ಬಂತು ಎಂದಾಗ ಅಮಟೆಕಾಯಿ ಆಕಾರಕ್ಕೆ ಕಣ್ಣು ತೆರೆದು ನೋಡುತ್ತಿದ್ದಳು. ಕೂಲ್ ಮಿಸಸ್ ಕದಂಬ, ಅವರಿಬ್ಬರದು ಹಳೆಯ ಲವ್ ಸ್ಟೋರಿ, ಆದರೆ ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ದಾರೆ. ನಾನು ಗೊತ್ತಿಲ್ಲದಂತೆ ನಟನೆ ಮಾಡುತ್ತಿದ್ದೇನೆ. ನನ್ನ ಗೆಳೆಯ ನನ್ನ ತಂಗಿ ಜೋಡಿ ಚೆನ್ನಾಗಿದೆ ಬಿಡು ಎಂದಾಗ, ಹಾಗಾದರೆ ನೀನು ಸಪೋರ್ಟ್ ಮಾಡ್ತೀಯಾ ಅಂತ ಆಯಿತು. ಆದರೆ ನೀನು ಯಾಕೆ ನೇರವಾಗಿ ಅವರಿಬ್ಬರ ಸಂಬಂಧ ಅಧಿಕೃತ ಮಾಡಬಾರದು ಎಂದಳು. ಯಾಕೆ ಅಂತ ನಿನಗೆ ಗೊತ್ತಾಗುತ್ತೆ. ನೀನಂದುಕೊಂಡಷ್ಟು ಸುಲಭದವಳಲ್ಲ ನನ್ನ ತಂಗಿ. ಈಗ ಬಾ, ನಿನಗೆ ಗೊತ್ತಾಗುತ್ತದೆ ಎನ್ನುತ್ತಾ ಹಿಂದಿನ ಬಾಗಿಲನ್ನು ಹುಡುಕಿ ಅದರ ಮೂಲಕ ಒಳಗೆ ಬಂದರು. ಇವರು ಕುಳಿತಿದ್ದ ಟೇಬಲ್ ಹಿಂದೆಯೇ ದೃಶ್ ಮತ್ತು ಧ್ವನಿ ಕುಳಿತಿದ್ದರು. ಅಲ್ಲಿನ ಸಿಟ್ಟಿಂಗ್ ಅರೇಂಜ್ಮೆಂಟ್ ಯಾವ ರೀತಿ ಇತ್ತು ಎಂದರೆ ಎತ್ತರದ ವುಡನ್ ಕುಷನ್ಗಳು ಒಂದರ ಹಿಂದೆ ಒಂದು ಅಭಿಮುಖವಾಗಿ ಜೋಡಿಸಲಾಗಿತ್ತು. ಹಿಂದೆ ಹಿಂದೆ ಬೆನ್ನು ಹಾಕಿ ಕುಳಿತವರಿಗೆ ಒಬ್ಬರ ಮುಖ ಒಬ್ಬರಿಗೆ ಕಾಣುತ್ತಿರಲಿಲ್ಲ. ಆದರೆ ಅವರಾಡಿದ ಮಾತುಗಳು ಹಿಂದಿನ ಸೀಟಿನಲ್ಲಿ ಕುಳಿತಿದ್ದವರಿಗೆ ಚೆನ್ನಾಗಿ ಕೇಳುತ್ತಿತ್ತು. ಹೀಗೆ ಕದ್ದಾಲಿಸಲು ಮದುವೆಯಾದ ಜೋಡಿ ಲವರ್ಸ್ ಬೆನ್ನು ಬಿದ್ದಿದ್ದಾರೆ. ಧ್ವನಿ ಬೇಡ ದೃಶ್ ಎಂದರೂ ಅಯ್ಯೋ ಅಲ್ಲಿ ನಡೆಯುವುದು ಲವ್ ಸ್ಟೋರಿಯಲ್ಲ, ವಾರ್ ಸ್ಟೋರಿ, ಬಾ ಎಂದು ಕರೆದುಕೊಂಡು ಹೋಗಿ ಕೂರಿಸಿದ. ಇತ್ತ ಐಸ್ ಕ್ರೀಮ್ ಆರ್ಡರ್ ಮಾಡಿ ತಿನ್ನುತ್ತಾ ಅವರ ಮಾತಿಗೆ ಇವರು ಕಿವಿಯಾಗಿದ್ದರು. ಇದರ ಪರಿವೇ ಇರಲಿಲ್ಲ ಮೌರ್ಯ ಮತ್ತು ಕ್ಷಮಿಕಾಗೆ. ಅದೆಷ್ಟು ಟಾರ್ಚರ್ ಕೊಡ್ತೀಯ ನೀನು? ಇಲ್ಲ ಸಲ್ಲದ ಟೈಮಲ್ಲಿ ಫೋನ್ ಮಾಡಿ ಆಫೀಸ್ ಬಿಟ್ಟು ಬಾ ಅಂದರೆ ಚೆನ್ನಾಗಿರುವುದಿಲ್ಲ. ಬ್ಲ್ಯಾಕ್ ಮೇಲ್ ಬೇರೆ ಮಾಡ್ತೀಯ ನೀನು. ನಿಜಕ್ಕೂ ದೃಶ್ ತಂಗಿನಾ ಅಂತ ಡೌಟ್ ನನಗೆ. ಅವನು ನೋಡಿದರೆ ಅಷ್ಟು ಸೀರಿಯಸ್, ನೀನು ಅಮೆಜಾನ್ ಮಂಗ ಎಂದು ಬೈದ ಮೌರ್ಯ. ಹ್ಞೂ, ನೀನು ಮಾತ್ರ ಆಫೀಸ್ ಅದು ಇದು ಅಂತ ಇದ್ದು ಬಿಡು. ನಾನು ಎಲ್ಲ ಕಪಲ್ಸ್ ನೋಡಿ ಹೊಟ್ಟೆ ಹುರಿದುಕೊಂಡೇ ಇರುತ್ತೇನೆ. ಆ ಡಬ್ಬ ಆಕಾಶ್ಗೂ ಕೂಡ ಮದುವೆ ಫಿಕ್ಸ್ ಆಯಿತು. ನಾನು ನೋಡಿದರೆ ಇಲ್ಲಿ ಎಲ್ಲದರ ನಡುವೆ ಸಿಕ್ಕಿ ಹಾಕಿಕೊಂಡಿದ್ದೇನೆ ಎಂದಳು. ಇದೇ ಬೇಡ ಅನ್ನೋದು ಎನ್ನುತ್ತಾ ಮೌರ್ಯ ಬೈಯಲು ಶುರು ಹಚ್ಚಿದ. ನೀನೇ ತಾನೇ ಒಂದು ವರ್ಷ ಪೂರ್ತಿ ಓದಬೇಕು, ಅಲ್ಲಿಯವರೆಗೂ ವಿಷಯ ಹೇಳೋದು ಬೇಡ ಅಂತ ಹೇಳಿದ್ದು. ಈಗ ಹೀಗೆಲ್ಲ ಹೇಳ್ತೀಯ? ಒಟ್ಟಿನಲ್ಲಿ ನಿನ್ನ ಮೆದುಳು ನಿನ್ನ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಹಾಗಲ್ಲ ಕಣೋ, ನನಗೆ ಮತ್ಸರ ಆಗುವಷ್ಟು ಲವ್ ಬರ್ಡ್ಸ್ ಹುಟ್ಟಿಕೊಂಡಿದ್ದಾರೆ ನಮ್ಮ ಮನೆಯಲ್ಲಿ. ನಮ್ಮಣ್ಣ ದುರ್ವಾಸಮುನಿ ಕೂಡ ಈ ನಡುವೆ ಅತ್ತಿಗೆ ಹಿಂದಿಂದೆ ಇರುತ್ತಾನೆ. ಇನ್ನು ಅತ್ತಿಗೆಯವರಂತೂ ಎಲ್ಲೆಂದರಲ್ಲಿ ಅಣ್ಣನ ನೋಡುತ್ತಾ ಕಳೆದು ಹೋಗಿರುತ್ತಾರೆ. ಆಕಾಶ್ ರಕ್ಷಾ ಜೊತೆ ಎಂಗೇಜ್. ನಾನು ಮಾತ್ರ ಎಲ್ಲರ ಮುಂದೆ ಸಿಂಗಲ್ ಸಾಂಗ್ಲಿಯಾನ ಅಂತ ಬಿಲ್ಡಪ್ ಕೊಟ್ಟಿಕೊಂಡು ನಿನ್ನ ಹಿಂದೆ ದೇವದಾಸಿಯಾಗಿದ್ದೇನೆ ಎಂದು ಅವಳು ಹೇಳುತ್ತಿದ್ದರೆ ಮೌರ್ಯ ಐಸ್ ಕ್ರೀಮ್ ಸವಿಯುವುದರಲ್ಲಿ ಬ್ಯುಸಿಯಾಗಿದ್ದ. ಅಯ್ಯೋ ನಿನ್ನ ಎನ್ನುತ್ತಾ ತಲೆ ಮೇಲೆ ಕೊಟ್ಟಳು. ಐಸ್ ಕ್ರೀಮ್ ತಿನ್ನೋಕ್ಕೂ ಬಿಡುವುದಿಲ್ಲ ನೀನು ಎಂದಾಗ ಇಷ್ಟು ಹೊತ್ತು ಗೋಡೆಗೆ ಹೇಳಿದಂತೆ ಆಯಿತು ನನ್ನ ವ್ಯಥೆ ಎಂದುಕೊಂಡಳು. ಹಿಂದೆ ಕೇಳಿಸಿಕೊಳ್ಳುತ್ತಿದ್ದ ದೃಶ್ ಮತ್ತು ಧ್ವನಿ ನಿಜಕ್ಕೂ ಮನೆಯವರ ಕಣ್ಣಿಗೆ ಕಾಣುವಷ್ಟು ಖರಾಬಾಗಿ ಒಬ್ಬರಿಗೊಬ್ಬರು ಲೈನ್ ಹಾಕುತ್ತಿದ್ದೇವಾ ಎಂದು ಯೋಚಿಸುತ್ತಾ ಒಂದೊಂದು ದಿಕ್ಕಿಗೆ ಮುಖ ಮಾಡಿ ಕುಳಿತಿದ್ದರು. ಅಯ್ಯೋ ಮಂಗ, ನಾನು ಇಲ್ಲಿ ಇಷ್ಟು ಸೀರಿಯಸ್ ಆಗಿ ಹೇಳುತ್ತಿದ್ದೇನೆ, ಐಸ್ ಕ್ರೀಮ್ ತಿಂತಾ ಇದ್ದೀಯ ನೋಡು. ಈಗಲೇ ಹೇಳಿದ್ದೇನೆ, ನನ್ನ ಈ ವರ್ಷ ಮುಗಿಯುವ ತನಕ ಕಾಯೋದು ಬೇಡ, ಮನೆಯಲ್ಲಿ ವಿಷಯ ಹೇಳಿಬಿಡೋಣ, ಆಮೇಲೆ ನೋಡಿದರೆ ಆಯಿತು ಎಂದಳು. ಆಗ ಮೌರ್ಯ ಅವಳನ್ನು ಸಮಾಧಾನಿಸುವ ನುಡಿಯಲ್ಲಿ, ನೋಡು ಕ್ಷಮಿಕಾ, ನನ್ನ ಮೇಲೆ ನಿನಗೆ ನಂಬಿಕೆ ಇದೆ, ನಿನ್ನ ಮೇಲೆ ನನಗೆ ಇದೆ. ಈಗ ಓದುವ ವಯಸ್ಸು, ಇನ್ನೇನು 8 ತಿಂಗಳು ಅಷ್ಟೇ ಅಲ್ಲವಾ, ಓದು ಮುಗಿಸಿಬಿಡು, ಅನಂತರವೇ ವಿಷಯ ಹೇಳೋಣ, ನಿನಗೂ ಒಂದು ಆಸರೆ ಇರುತ್ತದೆ. ನಾನು ಸಮಯ ನೋಡಿಕೊಂಡು ದೃಶ್ಯ ಹತ್ತಿರ ಹೇಳುತ್ತೇನೆ. ನನಗೆ ಪ್ರತಿ ಬಾರಿ ನಿನ್ನೊಂದಿಗೆ ಇರುವಾಗ ಎಷ್ಟು ಹಿಂಸೆ ಆಗುತ್ತದೆ ಗೊತ್ತಾ? ನನ್ನ ಗೆಳೆಯನಿಂದ ವಿಷಯ ಮುಚ್ಚಿಡುವುದು ಬೇಸರ ನನಗೆ. ದೃಶ್ಯಕ್ಕೆ ವಿಷಯ ಈಗಲೂ ಹೇಳೋಕೆ ತಯಾರು ನಾನು, ನೀನೇ ಆಣೆ ಭಾಷೆ ಇಂತಹ ವಿಷಯಗಳಿಂದ ಕಟ್ಟು ಹಾಕಿರೋದು ಎಂದ. ಇಲ್ಲ, ನಾನೇನು ಅಣ್ಣನಿಂದ ವಿಷಯ ಮುಚ್ಚಿಡಬೇಕು ಅಂತ ಇಲ್ಲ. ಅಣ್ಣನ ಕನಸು ಕದಂಬ ಕಂಪನಿಯನ್ನು ನಾನು ನನ್ನವರು ನೋಡಿಕೊಳ್ಳಬೇಕು ಎನ್ನುವುದು. ಈಗ ಅವಕಾಶ ತೆರೆದುಕೊಂಡರೆ ಮತ್ತೆ ತನ್ನ ಕನಸಿನ ಕಡೆ ಅವನು ಹೋಗುವ ಸಾಧ್ಯತೆ ಇದೆ. ಅದಕ್ಕೆ ನನ್ನನ್ನು ಕೂರಿಸಿ ಮಾತು ತೆಗೆದುಕೊಂಡಿದ್ದಾನೆ. ನಾನು ಎಲ್ಲ ವಿಷಯದಲ್ಲಿ ಪರ್ಫೆಕ್ಟ್ ಆಗಿರಬೇಕು ಎನ್ನುವುದು ಅವನ ಆಸೆ. ನನ್ನೇ ಅಲ್ಲ, ಆಕಾಶ್ ಎಲ್ಲರನ್ನೂ ಬಿಸಿನೆಸ್ ವಿಷಯದಲ್ಲಿ ತಯಾರಿ ಮಾಡುತ್ತಿದ್ದಾನೆ ಎಂದಾಗ ಮೌರ್ಯ ಅವಳ ತಲೆ ಸರವಿ ಹೆಗಲ ಬಳಸಿದ. ಇತ್ತ ಕೇಳಿಸಿಕೊಳ್ಳುತ್ತಿದ್ದ ಧ್ವನಿ ಕದಂಬ ಕಂಪನಿ ಬಿಟ್ಟು ಕನಸಿನ ಕಡೆಗೆ ಅಂದರೆ ಏನು ಎನ್ನುತ್ತಾ ತನ್ನಲ್ಲೇ ಪ್ರಶ್ನೆ ಹಾಕಿಕೊಂಡಳು. ಅವಳು ಊಹೆ ಕೂಡ ಮಾಡಿರಲಿಲ್ಲ ತನ್ನವ ಹೀಗೂ ಒಂದು ಕನಸು ಕಟ್ಟಿದ್ದಾನೆ ಎಂದು, ಆ ಕನಸಿನ ದೆಸೆಯಿಂದಲೇ ಇವಳು ಅವನಿಗೆ ಸಿಕ್ಕಿದ್ದು ಎಂದು. ದೃಶ್ ಮುಂದೆ ಧ್ವನಿಗೆ ಬೇರೆ ಯಾವ ವಿಷಯವೂ ತಿಳಿಯುವುದು ಬೇಡ ಎನ್ನುತ್ತಾ ಅವಳನ್ನು ಕೈ ಹಿಡಿದು ಕರೆದುಕೊಂಡು ಬಂದ.
ಅವಳು ಮಾತ್ರ ಅವನನ್ನು ಕೇಳಿಬಿಟ್ಟಳು, ದೃಶ್, ನೀನು ಕದಂಬ ಕಂಪನಿ ಬಿಟ್ಟು ಅದರತ್ತ ಹೋಗುವಂಥ ದೊಡ್ಡ ಕನಸಾದರೂ ಯಾವುದು? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.